ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ನಾಳೆ 8ನೇ ತಾರೀಕು ಶನಿವಾರ ಬರ್ತಾ ಇದೆ. ಈ ಏಕಾದಶಿಯನ್ನು ಜಯಾ ಏಕಾದಶಿ ಅಂತ ಕರೀತಾರೆ. ಯಾಕೆ ಹೀಗೆ ಜಯಾ ಏಕಾದಶಿ ಅಂತ ಕರೀತಾರೆ, ಇದರ ಮಹತ್ವ ಏನು, ಎಲ್ಲವನ್ನ ತಿಳ್ಕೊಳ್ಳೋಣಂತೆ ಸ್ನೇಹಿತರೆ. ಪುರಾಣಗಳ ಪ್ರಕಾರ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಹೇಳ್ತಾ ಇದ್ದಾನೆ, ಏಕಾದಶಿಯ ಉಪವಾಸವನ್ನು ಮಾಡಿದ್ರೆ ಜನ್ಮ ಜನ್ಮಾಂತರದ ಪಾಪಗಳನ್ನು ಪರಿಹಾರ ಮಾಡ್ಕೋಬೋದು. ಹಾಗೆಯೇ ಈ ಏಕಾದಶಿ, ಮುಖ್ಯವಾಗಿ ಈ ಜಯಾ ಏಕಾದಶಿಯನ್ನು ಯಾರು ಆಚರಣೆಯನ್ನು ಮಾಡ್ತಾರೋ ಮರಣದ ನಂತರ ಪಿಶಾಚ ಜನ್ಮವನ್ನು ಅವರು ಪಡೆಯೋದಿಲ್ಲ ಅಂತ. ಅಂದರೆ ತುಂಬ ಪಾಪಗಳನ್ನು ಮಾಡಿ ಪಾಪ ಕಾರ್ಯಗಳನ್ನು ಮಾಡಿದ್ರೆ ಪಿಶಾಚತ್ವ ಬರುತ್ತೆ ಅಂತ ಹೇಳ್ತಾ ಇರ್ತಾರಲ್ವ, ಹಾಗೆ ಪಿಶಾಚ ಜನ್ಮವನ್ನು ಬರೋದನ್ನು ಈ ಒಂದು ಏಕಾದಶಿ ತಡೆಯುತ್ತೆ ಅಂತ. ಅಥವಾ ಯಾರಾದರೂ ಪಿಶಾಚತ್ವವನ್ನು ಪಡ್ಕೊಂಡಿದ್ರೆ ಮನೆಗಳಲ್ಲಿ, ಕುಟುಂಬದಲ್ಲಿ, ಅಂಥವರಿಗೂ ಸಹ ನಾವು ಏಕಾದಶಿಯನ್ನು ಮಾಡೋದ್ರಿಂದ ಅವರಿಗೆ ಮೋಕ್ಷವನ್ನು ಕೊಡಿಸಿದಷ್ಟು ಪುಣ್ಯ ನಮಗೆ ಪ್ರಾಪ್ತಿಯಾಗುತ್ತೆ. ಈ ಒಂದು ಕಾರಣಕ್ಕಾಗಿ ಈ ಒಂದು ಜಯಾ ಏಕಾದಶಿ ತುಂಬ ಒಂದು ಮಹತ್ವವನ್ನು ಪಡೆದಿದೆ. ಹೀಗೆ ಅಂತ ಹೇಳಿ ಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಹೇಳ್ತಾ ಇದ್ದಾನೆ. ಮತ್ತು ಬ್ರಹ್ಮಹತ್ಯಾ ದೋಷಗಳು ಏನಾದರೂ ಇದ್ದು ಅದರಿಂದ ಪಾಪಗಳನ್ನು ನಾವು ಪಡ್ಕೊಂಡಿದ್ರೆ ಅದನ್ನು ಸಹ ಈ ಒಂದು ಏಕಾದಶಿ ನಾಶ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಂತಹ ಒಂದು ಜಯಾ ಏಕಾದಶಿ ನಾಳೆ 8ನೇ ತಾರೀಕು ಶನಿವಾರ ನಾವು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಇನ್ನು ಈ ಏಕಾದಶಿಯ ಬಗ್ಗೆ ಕಥೆ ಏನು ಹೇಳುತ್ತೆ ಅಂತಂದರೆ, ದೇವಲೋಕದಲ್ಲಿ ಒಮ್ಮೆ ಉತ್ಸವವನ್ನು ಆಯೋಜಿಸಿದ್ರಂತೆ. ಎಲ್ಲ ಅಪ್ಸರಾ ಸ್ತ್ರೀಯರು ಇದ್ದರು, ಮತ್ತು ಗಂಧರ್ವರು ಇದ್ದರು. ಗಂಧರ್ವರು ಗಾಯನವನ್ನು ಮಾಡ್ತಾ ಇರ್ತಾರೆ, ಮತ್ತು ಅಪ್ಸರಾ ಸ್ತ್ರೀಯರೆಲ್ಲ ನೃತ್ಯವನ್ನು ಮಾಡಲಿಕ್ಕೆ, ಹೀಗಾಗಿ ಎಲ್ಲ ಒಂದು ಆಯೋಜನೆಯನ್ನು ಮಾಡ್ಕೊಂಡಿರ್ತಾರೆ. ಆ ಸಮಯದಲ್ಲಿ ಒಬ್ಬ ನರ್ತಕಿ ಪುಷ್ಪವತಿ ಅನ್ನುವಂಥವಳು, ಮಾಲ್ಯವಾನ್ ಅನ್ನುವಂತಹ ಗಂಧರ್ವ, ಇವರಿಬ್ಬರು ತುಂಬ ಸುಂದರರಾಗಿರ್ತಾರೆ. ಒಬ್ಬರ ಮೇಲೊಬ್ಬರಿಗೆ ಮನಸ್ಸಾಗುತ್ತೆ, ನೋಡ್ತಾ ಒಬ್ರಿಗೊಬ್ರು ಮಗ್ನರಾಗಿ ಬಿಡ್ತಾರೆ. ಅಂದರೆ ಅವರು ಬಂದಂತಹ ಒಂದು ಕಾರ್ಯ ಏನು ಅಂದರೆ ನರ್ತನ ಮತ್ತು ಗಾಯನ, ಇದನ್ನು ಮರೆತು ಬಿಟ್ಟು, ನರ್ತನ ಮತ್ತು ಗಾಯನ ಈ ಎರಡನ್ನೂ ಮರೆತು ಬಿಟ್ಟು ಅವರು ಒಬ್ಬರನ್ನೊಬ್ಬರು ನೋಡ್ತಾ ಮಗ್ನರಾಗ್ಬಿಡ್ತಾರೆ. ಹೀಗೆ ಆದಾಗ ಋಷಿ ಮುನಿಗಳಿಗೆ ಕೋಪ ಬರುತ್ತೆ. ಅವರನ್ನು ನೋಡಿದಂತಹ ಇಂದ್ರ ಪುಷ್ಪವತಿ ಮತ್ತು ಮಾಲ್ಯವಾನ್ ಇಬ್ಬರಿಗೂ ಶಾಪವನ್ನು ಕೊಡ್ತಾನೆ. ಏನಂತ? ನೀವು ಪಿಶಾಚಿಯಾಗಿ ಅಂತ ಶಾಪವನ್ನು ಕೊಟ್ಬಿಡ್ತಾನೆ. ನಂತರ ಅವರಿಬ್ಬರೂ ಪಿಶಾಚಿಗಳಾಗಿ ತುಂಬ ಕಡೆ ಅಲಿತಾ ಇರ್ತಾರೆ, ಹಿಮಾಲಯದಲ್ಲಿ ಅಲ್ದಾಡ್ತಾ ಇರ್ತಾರೆ. ಸಾಕಷ್ಟು ಬಾರಿ ಋಷಿ ಮುನಿಗಳ ಹತ್ತಿರ ಹೋಗ್ಬಿಟ್ಟು ಕ್ಷಮೆಯನ್ನು ಕೇಳ್ತಾರೆ, ನಾವು ಮಾಡಿದ ತಪ್ಪಾಗಿದೆ, ಏನಾದರೂ ಮಾಡಿ ಈ ಶಾಪಕ್ಕೆ ಒಂದು ಪರಿಹಾರವನ್ನು ಕೊಡ್ರಿ ಅಂತ ಕೇಳ್ತಾ ಇರ್ತಾರೆ. ಒಮ್ಮೆ ನಾರದರು ಹೇಳ್ತಾರಂತೆ, ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರ್ತಕ್ಕಂತಹ ಏಕಾದಶಿ ಜಯಾ ಏಕಾದಶಿಯನ್ನು ಯಾರು ಭಕ್ತಿ ಶ್ರದ್ಧೆಗಳಿಂದ ಆಚರಣೆಯನ್ನು ಮಾಡಿ ಭಗವಂತ ವಿಷ್ಣುವನ್ನು ಧ್ಯಾನಿಸ್ತಾರೋ ಆರಾಧಿಸ್ತಾರೋ ಅಂಥವರಿಗೆ ಪಿಶಾಚ ಜನ್ಮ ಮುಕ್ತಿಯಾಗುತ್ತೆ ಅಂತ ಹೇಳ್ತಾರಂತೆ. ಹಾಗಾಗಿ ಇವರಿಬ್ಬರೂ ಅಂದರೆ ಪುಷ್ಪಾವತಿ ಮತ್ತು ಮಾಲ್ಯವಾನ್ ಇಬ್ಬರೂ ಸಹ ಈ ಒಂದು ಜಯಾ ಏಕಾದಶಿಯನ್ನು ಭಕ್ತಿಯಿಂದ ಆಚರಣೆಯನ್ನು ಮಾಡಿ ಭಗವಂತನ ಆರಾಧನೆ ಮಾಡಿದ್ದಕ್ಕಾಗಿ ಪಿಶಾಚ ಜನ್ಮದಿಂದ ಮುಕ್ತಿಯನ್ನು ಪಡೀತಾರೆ ಅಂತ ಕಥೆಗಳು ತಿಳಿಸ್ಕೊಡುತ್ತೆ. ಹಾಗಾಗಿ ಇಂತಹ ಒಂದು ವಿಶೇಷವಾದಂತಹ ಏಕಾದಶಿ ಜಯಾ ಏಕಾದಶಿ ಎಲ್ಲರೂ ತಪ್ಪದೆ ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ, ಮತ್ತು ಭಾನುವಾರ 9ನೇ ತಾರೀಕು ದ್ವಾದಶಿ ಇದೆ. ಅವತ್ತು ಪಾರಣೆಯ ಸಮಯ 6:55 ನಂತರ ಊಟವನ್ನು ಮಾಡ್ಬೋದು. ಇದಿಷ್ಟು ಜಯಾ ಏಕಾದಶಿಯ ಮಹತ್ವ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.